ಆಕೆ ಸರ್ಕಾರಿ ಅಧಿಕಾರಿಯ ಪತ್ನಿ, ತಂಗಿ ಕೂಡ ಒಂದೊಳ್ಳೆ ಕೆಲಸದಲ್ಲೇ ಇದ್ಲು. ಆದ್ರೆ ಆಕೆಗೆ ಮೋಜು ಮಸ್ತಿ ಮಾಡೋ ಹುಚ್ಚು. ಗಂಡನಿದ್ರು ಬಾಯ್ ಫ್ರೆಂಡ್ ಜೊತೆ ಎಂಜಾಯ್ ಮಾಡ್ತಿದ್ದವಳು ಕಳ್ಳತನದ ಹಾದಿ ಹಿಡಿದಿದ್ಲು. ಆರೇ ತಿಂಗಳಿಗೆ ಹನ್ನೆರಡು ಬೈಕ್ ಎಗರಿಸಿದವಳಿಗೆ ಖಾಕಿ ಖೆಡ್ಡಾ ತೋಡಿದೆ.
ಏನ್ ಕಿಲಾಡಿ ಆಂಟಿ ರೀ ಇವಳು. ಅಪ್ಪ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಎಎಸ್ಐ, ಗಂಡ ಹಾಗೂ ತಂಗಿ ರೈಲ್ವೆ ನೌಕರರು. ಆದ್ರೆ ಈಕೆ ಮಾತ್ರ ಆಗಿದ್ದು ಖತರ್ನಾಕ್ ಕಳ್ಳಿ. ಗಂಡ ಒಂದೊಳ್ಳೆ ಹುದ್ದೆಯಲ್ಲಿದ್ರು, ಈಕೆಗೆ ಕಂಡೋರ ಬೈಕ್ ಕದಿಯೋ ಖಯಾಲಿ. ಬರೀ ಕಳ್ಳತನ ಮಾಡೋದಷ್ಟೇ ಅಲ್ಲ, ಕದ್ದ ದುಡ್ಡಲ್ಲಿ ಬಾಯ್ ಫ್ರೆಂಡ್ ಜೊತೆ ಡಿಂಗು ಡಾಂಗು ಜೀವನ ನಡೆಸ್ತಿದ್ಲು. ಮನೆಯಲ್ಲಿ ಮಳ್ಳಿಯಂಗಿರ್ತಿದ್ದವಳು ರಸ್ತೆಗಿಳಿದ್ರೆ ಚಿಣಿಮಿಣಿ ಚಿಂತಾಮಣಿ ಆಗ್ತಿದ್ದಳು. ದುರಂತ ಅಂದ್ರೆ ಈಕೆಯ ಕಳ್ಳಾಟದ ಜೀವನಕ್ಕೆ ತಂಗಿಯೂ ಸಾಥ್ ಕೊಡ್ತಿದ್ಲಂತೆ. ಅಕ್ಕನ ಕಳ್ಳ ಬದುಕಿಗೆ ತಂಗಿಯೇ ಸೂತ್ರಧಾರಳು. ಒಂದಲ್ಲ ಎರಡಲ್ಲ, ಈ ಆಂಟಿ ಕದ್ದಿದ್ಲು ಹನ್ನೆರಡು ಸ್ಕೂಟಿ. ಇವಳೇ ನೋಡಿ ಖತರ್ನಾಕ್ ಕಳ್ಳಿ ರೇಷ್ಮಾ. ಬೈಕ್ ಕದಿಯೋದ್ರಲ್ಲಿ ಈ ಆಂಟಿ ಎತ್ತಿದ ಕೈ. ಗಂಡನಿಗೆ ಸರ್ಕಾರಿ ಕೆಲಸ ಇತ್ತು, ಮನೆಯಲ್ಲೂ ಬಿಂದಾಸಾಗಿಯೇ ಇದ್ರು. ಆದ್ರೆ ಈಕೆಗೆ ಬಾಯ್ ಫ್ರೆಂಡ್ ಜೊತೆ ಮಾಡಬಾರ್ದನ್ನ ಮಾಡೋ ಖಯಾಲಿ. ಆರು ತಿಂಗಳಿಂದ ಬೈಕ್ ಕದಿಯೋ ಕೆಲಸಕ್ಕೆ ಕೈ ಹಾಕಿದ್ಲು. ರಸ್ತೆ ಪಕ್ಕದಲ್ಲಿ ನಿಲ್ಲಿಸೋ ಬೈಕ್ಗಳನ್ನೇ ಹುಡ್ಕೊಂಡು ಹೋಗಿ ಕ್ಷಣಮಾತ್ರದಲ್ಲಿ ಎಸ್ಕೇಪ್ ಆಗ್ತಿದ್ದಳು. ರೇಷ್ಮಾ ಬೈಕ್ ಕದೀತಿದ್ರೆ ಈಕೆಯ ಬಾಯ್ ಫ್ರೆಂಡ್ ರವಿ ಹಾಗೂ ತಂಗಿ ಆಸ್ಮಾಬಾನು ಮಾರಾಟ ಮಾಡುವುದಕ್ಕೆ ಸಾಥ್ ನೀಡ್ತಿದ್ರು. ಹೀಗೆ ಸುಮಾರು ಹನ್ನೆರಡು ಬೈಕ್ ಕದ್ದು ಮಜಾ ಉಡಾಯಿಸಿದ್ರು. ಆರು ತಿಂಗಳಿಂದ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸ್ತಿದ್ದವರಿಗೆ ಪೊಲೀಸರು ಖೆಡ್ಡಾ ತೋಡಿದ್ದಾರೆ. ಕಿಂಗ್ ಪಿನ್ ರೇಷ್ಮಾ ಜೊತೆ ಇನ್ನೂ ನಾಲ್ವರನ್ನ ಲಾಕ್ ಮಾಡಿದ್ದಾರೆ.
ರೇಷ್ಮಾ ಅಂತ ಏನಿದ್ದಾಳೆ ಈಕೆ, ಈಕೆನೇ ನೇರವಾಗಿ ಹೋಗಿ ಟೂ ವೀಲರ್ ಕದೀತಿದ್ದಿದ್ದು. ಡೂಪ್ಲಿಕೇಟ್ ಕೀ ತೊಗೊಂಡು ಡೂಪ್ಲಿಕೇಟ್ ತೆಗಿ ಕೀ ತೊಗೊಂಡು ಸುಮ್ಮನೆ ಈ ಕಿಮ್ಸ್ ಹಾಸ್ಪಿಟ್ಲ್ ಹತ್ರ ಸುಮ್ಮನೆ ನಿಂತಿದ್ದೀವಿ, ಯಾರ ಹತ್ರ ಫೋನ್ ಮಾಡ್ತಿದ್ದೀವಿ ಅನ್ನಂಗೆ ಎಲ್ಲ ಗಾಡಿಗಳದ್ದು ಒಂದೊಂದೇ ಒಂದೊಂದೇ ಚಾವಿ ಟ್ರೈ ಮಾಡೋದು. ಯಾವ್ದಾದ್ರು ಓಪನ್ ಆಯಿತು ಅಂತಂದರೆ ಅದನ್ನು ಎತ್ಕೊಂಡು ಹೋಗೋದು. ಸೊ ಬ್ಯಾಕ್ ಸಪೋರ್ಟ್ ಏನಿಲ್ಲ, ಇವರು ಫೀಲ್ಡ್ಗಿಳಿದೇ ಕೆಲಸ ಮಾಡಿದ್ದಾರೆ. ಇನ್ನು
ನಕಲಿ ಕೀ ಬಳಸಿ ಬೈಕ್ ಕದೀತಿದ್ದ ಖತರ್ನಾಕ್ ಟೀಮ್ ನಂಬರ್ ಪ್ಲೇಟ್ ಬದಲಿಸಿ ಸಿಕ್ಕಷ್ಟು ಹಣಕ್ಕೆ ಸೇಲ್ ಮಾಡ್ತಿದ್ರು. ಹೀಗೆ ಕದ್ದ ದುಡ್ಡಲ್ಲಿ ರೇಷ್ಮಾ ಹಾಗೂ ಈಕೆಯ ಬಾಯ್ ಫ್ರೆಂಡ್ ರವಿ ಜಿಂಗಿಲಾಲ ಮಾಡ್ತಿದ್ರು. ದುರಂತ ಅಂದ್ರೆ ರೈಲ್ವೆ ನೌಕರಿಯಲ್ಲಿದ್ದ ರೇಷ್ಮಾ ಸಹೋದರಿ ಆಸ್ಮಾಬಾನು ಕೂಡ ಈ ಕಳ್ಳದಂಧೆಗೆ ಸಾಥ್ ಕೊಟ್ಟು ಕಂಬಿ ಹಿಂದೆ ಸೇರಿದ್ದಾಳೆ.
ಆಸ್ಮಾ ಬಾನುದು ಇವಾಗ ನಮಗೆ ಸದ್ಯಕ್ಕೆ ತಿಳಿದಿರಂಗೆ ಅವಳು ಡಿಸ್ಪೋಸ್ ಮಾಡಲಿಕ್ಕೆ ಕ್ಲೈಂಟ್ಸ್ ಹುಡುಕ್ತಾ ಇದ್ಲು ಅನ್ನುವಂಥದ್ದು. ಅವಳು ವರ್ಕ್ ಮಾಡೋಂಥ ಜಾಗದಲ್ಲಿ ಮತ್ತು ಅವರು ಏರಿಯಾಗಳಲ್ಲಿ ನಮ್ಮ ಫ್ರೆಂಡ್ ಅವ್ರದ್ದು ಒಂದು ಅರ್ಜೆಂಟ್ ಅವ್ರಿಗೆ ಒಂದು ಐದು ಸಾವಿರ ಬೇಕು, ಹತ್ತು ಸಾವಿರ ಬೇಕು, ಇಪ್ಪತ್ತು ಸಾವಿರ ಬೇಕು, ಅವ್ರದ್ದೊಂದು ಬೈಕ್ ಬೇಕಿದ್ರೆ ಸದ್ಯಕ್ಕೆ ಇಟ್ಟಿರ್ತಾರಂತೆ, ಅಕಸ್ಮಾತ್ ಅವ್ರು ಕೊಡಲಿಲ್ಲ ಅಂತಂದರೆ ನೀವೇ ಬೈಕ್ ಇಟ್ಕೊಂಬಿಡ್ಬೋದು, ಈ ಥರ ಆಗಿಬಿಟ್ಟು ಏನು ಮಾಡ್ತಾರೆ ಇವರು, ನಾನ್ ಲೋಕಲ್ ನಂಬರ್ಸನ್ನು ಗಾಡಿಗೆ ಹಾಕ್ಬಿಡ್ತಾರೆ. ಈ ಥರದ್ದು ಬೇಸಿಕಲಿ ಫ್ರಾಡ್ ಕೆಲಸ.
ಒಟ್ನಲ್ಲಿ ಬೈಕ್ ಕದ್ದು ಬಿಂದಾಸ್ ಲೈಫ್ ನಡೆಸ್ತಿದ್ದ ಆಂಟಿ ಅಂಡ್ ಗ್ಯಾಂಗ್ ಸರಿಯಾಗೇ ಲಾಕ್ ಆಗಿದೆ. ಕಂಡೋರ್ ಕಾಸಲ್ಲಿ ಕೈಲಾಸ ನೋಡೋದಕ್ಕೆ ಹೋದ್ರೆ ಏನಾಗುತ್ತೆ ಅನ್ನೋದನ್ನ ಪೊಲೀಸರು ತೋರಿಸ್ಕೊಡ್ತಿದ್ದಾರೆ. Shivarama Sundi, news eighteen, Hubballi.